ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂತ ಗೊತ್ತಿಲ್ಲ ಗೈಸ್. ಏನು ಪ್ಲಾಂಟೇಶನ್ ಮಾಡಿದ್ದಾವೆ. ಫಸ್ಟು ಸೆಲ್ಫಿ.
ತಡೀರಿ ಸರ್, ವಿಡಿಯೋ ಮಾಡಲಾ ಇಲ್ಲ?
ಲೈಕ್ ಇದನ್ನೆಲ್ಲ ಯಾರು ಬೆಳೆಸಿದ್ದು? ನನಗೆ ನೋಡಿ ನೋಡಿ ಸುಸ್ತಾಗ್ತಿದೆ ಗೈಸ್, ಅಷ್ಟೊಂದು ಮರಗಳು. ಫೈನಲಿ ಮಳೆನೂ ಬಂತು ಆ್ಯಂಡ್ ಏನೋ ಖುಷಿ, ತುಂಬ ದಿನ ಆಯಿತು ಮಳೇಲಿ ನೆನೆದಲ್ಲ.
ಇರೋದೊಂದ್ ಜೀವನ, ಹಿಂದೇನಾಯ್ತು ನೆನ್ಪಿಲ್ಲ, ಮುಂದೇನಾಗುತ್ತೋ ಗೊತ್ತಿಲ್ಲ. ನಾವ್ ಏನ್ ತಿಂತೀವಿ, ಎಲ್ ಮಲಗ್ತೀವಿ ಎಲ್ಲ ಬರ್ದ್ಬಿಟ್ಟಿದಾನೆ ವಿಧಿ, ನಮ್ದೇನಿಲ್ಲ.
ಹೇಗಿತ್ತು ಗೈಸ್ ನಾಮದ ಚಿಲುಮೆ? ಲೈಕ್ ಅಂತ ಏನು ನೋಡೋ ಪ್ಲೇಸ್ ಏನಿಲ್ಲ, ಬಟ್ ಒಂದು ಲೆವೆಲ್ಗೆ ಓಕೆ. ಅದಕ್ಕೇನೇನೋ ಎಗೈನ್ ಇತಿಹಾಸ ಇದೆ, ಆ ವಾಟರ್ ಹೇಗೆ ಲೈಕ್ ಭೂಮಿ ಒಳಗಡೆಯಿಂದ ಫ್ಲೋ ಆಗುತ್ತೆ ಅಂತ. ಸೊ ಅಷ್ಟೊಂದೇನು ತಿಳ್ಕೊಳೋದಕ್ಕೆ ಹೋಗಿಲ್ಲ. ಆ್ಯಂಡ್ ಟೈಮು 2 o'clock ಆಗಿದೆ. ಲೈಕ್ ಇಲ್ಲಿಂದ ನಮ್ಮ ಪಯಣ ಬಂದ್ಬಿಟ್ಟು ಒಂದು ಸ್ಪೆಷಲ್ ಜಾಗ ಇದೆ, ಬನ್ನಿ ಹೋಗ್ತಾ ಹೇಳ್ತೀನಿ. ಈಗ ನಮ್ಮ ಮುಂದಿನ ಪಯಣ ಯಾವ ಪ್ಲೇಸ್ಗೂ ಇಲ್ಲ, ಆ್ಯಕ್ಚುಲಿ ಮನೆಗೆ ಹೋಗ್ತಿದ್ದೀನಿ ನಾನು. ಬಟ್ ಆನ್ the way ಒಂದು ಪ್ಲೇಸ್ ಅನ್ನೋದ್ಕಿಂತ ಅದು ಏನಂತಾರೆ, ಲೈಕ್ ನಿಮಗೆ ಗೊತ್ತಿರ್ಬೋದು, ಸಾಲು ಮರದ ತಿಮ್ಮಕ್ಕ. ಯಾರಿಗೆ ಗೊತ್ತಿಲ್ಲ ಹೇಳಿ ಗೈಸ್. ಓಕೆ, ಅವ್ರು ಪ್ಲಾಂಟೇಷನ್ ಮಾಡ್ದಂಥ ಟ್ರೀಸ್ ಏನಿದೆ ಅದು ನೋಡ್ಕೊಂಬಿಟ್ಟು ಹೋಗೋಣ ಅಂತ. ಇಲ್ಲೇ ಆನ್ the way ಸಿಗುತ್ತಂತ, ಬನ್ನಿ ನೋಡ್ಕೊಂಬಿಟ್ಟು ಹೋಗೋಣ. ಅದು 4 ಕಿಲೋಮೀಟರ್ ಡಿಸ್ಟೆನ್ಸ್ ಏನೋ ಇದೆಯಂತ. ಆ ಮದುವೆಗೆ ಹೋದ್ನಾಗ ಐಸ್ ಚೆನ್ನಾಗಿ ಬ್ಯಾಟಿಂಗ್ ಮಾಡಿದೆ, ಮೂಡೇ ಹೋಯ್ತು. ನೆಕ್ಸ್ಟು ಎಲ್ಲೂ ಶೂಟ್ ಮಾಡೋದಕ್ಕೆ. ಸೊ that's why ಅಲ್ಲಿ ಏನು ಯಾವುದದು ಪ್ಲೇಸ್ ಹೋಗಿದ್ದು, ನಾಮದ ಚಿಲುಮೆ. ಅಲ್ಲೇನೂ ಮಾತಾಡೋದಕ್ಕೂ ಆಗಲಿಲ್ಲ, ಅಷ್ಟು ನಿದ್ದೆ ಎಳಿತಿತ್ತು. ಸಖತ್ತಾಗಿ ಊಟ ಆಯಿತಾ. ಆ್ಯಂಡ್ ಇನ್ನೊಂದು ಸ್ಯಾಡ್ ನ್ಯೂಸ್, ನಮ್ಮ ಹುಡುಗಂಗೆ, ನನ್ನ ಫ್ರೆಂಡ್ಗೆ ಮದುವೆ ಆಯಿತು. ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ ನಮಗೆ. ನೆಕ್ಸ್ಟ್ ಅವ್ನ ಜೀವನ ಹೆಂಗೆ ಏನೋ ಅಂತ ನಮಗೆ ಗೊತ್ತಿಲ್ಲ. ಅದಕ್ಕೇನೆ ಹೇಳ್ಬಿಟ್ಟು ಬಂದಿದ್ದೀನಿ, ನಾವಿದ್ದೀವಿ ಮಚ, ಭಯ ಬೀಳಬೇಡ ಅಂತ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಒಂದು ಸಾಂಗ್ ನೆನಪಾಗ್ತಿದೆ ಗೈಸ್. ಇದ್ದೊಬ್ಬ ಗೆಳೆಯನು ಒಂಟೋದ ಲೈಫಿಂದ, ಡುಮ್ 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 ಟುಟಕ ಡುಮ್ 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 ಡುಮ್. ವೇ ಅಮೇಝಿಂಗ್ ಆಗಿದೆ. ಇನ್ನು ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂತ ಗೊತ್ತಿಲ್ಲ ಗೈಸ್. ಏನು ಪ್ಲಾಂಟೇಶನ್ ಮಾಡಿದ್ದಾವೆ, ಬನ್ನಿ ಕೇಳುವ. ಬಟ್ ಕಂಪ್ಲೀಟ್ ನೋಡಿದಾಗೆಲ್ಲ ಅದೇ ಫೀಲ್ ಆಗುತ್ತೆ ಇದೆಲ್ಲ. ಮೇ ಬಿ ಇಲ್ಲಿಂದನೇನಾ ಅಲ್ಲ, but see one of the best highway ಅಂತಲೇ ಹೇಳ್ಬೋದು ಇದು, ಸ್ಟೇಟ್ ಹೈವೇ ಬೇಕು, ಅಷ್ಟು ಚೆನ್ನಾಗಿದೆ.
ಆ್ಯಂಡ್ ಗೈಸ್, ನಮ್ಮ ಹುಡುಗಂಗೆ ಮದುವೆ ಆಯಿತು ಅಂದ್ನಲ್ಲ, ಅವನಿಗೆ ಬಂದ್ಬಿಟ್ಟು 25 ಇಯರ್ಸು, ನಮ್ಮ ಕ್ಲಾಸ್ಮೇಟ. ಬಟ್ ಬೇಗ ಮದುವೆ ಆದ ಅಂತ ಅನ್ನಿಸ್ತಿಲ್ವ? ಅಥವಾ ನಾವೇ ಲೇಟ್ ಮಾಡ್ತಿದ್ದೀವ?
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಅಲ್ಲ, ಅಷ್ಟೊಂದು ಕಾಸ್ಟ್ಲಿ ಗಿಫ್ಟೆಲ್ಲ ತಗೊಂಡೋಗಿದ್ದೀನಿ ಗೈಸ್ ಕೊಡೋದಕ್ಕೆ. ಅವ್ನ ವೈಫ್ಗೆ ಇಂಟ್ರೊಡ್ಯೂಸ್ ಮಾಡಿಸ್ಬೋದಾಯ್ತು ಅಟ್ಲೀಸ್ಟು. ಏನೂ ಇಲ್ಲ, ಗಿಫ್ಟ್ ಇಸ್ಕೊಂಡ ಚೆಕ್ ಮಾಡ್ದ, ವೆಯ್ಟೆಲ್ಲ, ವೆಯ್ಟ್ ಒಂದು ಸ್ವಲ್ಪ ಕಡಿಮೆ ಇತ್ತು. ಸೈ ಅಷ್ಟೇನೆ, ಒಂದು ಫೋಟೋ, ಬಾಯ್.
ಅಷ್ಟೇ.
ಗೈಸ್, ಇಲ್ಲೊಂದು ಪ್ಲೇಸ್ ಇದೆ, ಯಾವುದು ಗೊತ್ತಾ? ಆ ನೇಮೇ ಡಿಫ್ರೆಂಟ್ ಆಗಿದೆ, ನಾಗವಲ್ಲಿ. ಮೇ ಬಿ ನಾಗವಲ್ಲಿ ಹುಟ್ಟಿದ್ದಿಲ್ಲೇನಾ ಅದು. ಆ್ಯಂಡ್ ಇಲ್ಲಿಂದ ಆ ಪ್ಲೇಸ್ ಯಾವುದು? Kudur. ಯಾ, ಇನ್ನು 10 ಕಿಲೋಮೀಟರ್ ಇದೆ, ಬನ್ನಿ ಹೋಗೋಣ. ಗೈಸ್, ರೋಡ್ಸ್ ಅಂತೂ ಸಿಕ್ಕಾಪಟ್ಟೆ ಕನ್ಫ್ಯೂಷನು. ಲೈಕ್ ಅದೇನು ಆ ಪ್ಲೇಸ್ ಇದೆ ಪ್ಲಾಂಟೇಶನ್ದು, ಸಾಲು ಮರದ ತಿಮ್ಮಕ್ಕ ಅವ್ರದ್ದು, ಅಲ್ಲಿಗೆ ಹೋಗೋದಕ್ಕೆ. ಸೊ that's why ಪಾಪ ಯಾರೋ ಪಬ್ಲಿಕ್ಕು, ನಾವು ಆ ಕಡೆನೇ ಹೋಗ್ತಿದ್ದೀವಿ ಬನ್ನಿ ನಮ್ಮ ಹಿಂದೆ ಅಂತ ಹೇಳಿದ್ರು. ಸೊ that's why ಅವ್ರನ್ನೇ ಫಾಲೋ ಮಾಡ್ಕೊಂಡು ಹೋಗ್ತಿದ್ದೀನಿ. ಗಾಡಿ ನೋಡಿದ್ರೆ 30 ದಾಟಂಗಿಲ್ಲ. ಏನು ಮಾಡಲಿ ಏನು ಮಾಡಲಿ,
ಏನಾದರೂ ಮಾಡಲೇಬೇಕು.
ಅವನೇನೇನೋ ಮಾತಾಡ್ಕೊಂಡು ಹೋಗ್ತಾವನ. ಸಿ ನೋಡಿ, ನಿಮಗಾಗಿ ಎಷ್ಟೊಂದು ಕಷ್ಟಪಡ್ತೀನಿ ನಾನು.
ಆ ನನ್ನ ಮಗ ಸುತ್ತಿ ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
ನಿಮ್ಮಿಷ್ಟ ಅಣ್ಣ. ಓಕೆ ಅಣ್ಣ, ಓಕೆ ಓಕೆ ಕುಡಿ, ನಾನೇ ತೆಗಿತೀನಿ. ಗೈಸ್, ಇವತ್ತು ಯಾವುದೋ ಲೋಕದಲ್ಲಿದ್ದೀನಿ ನಾನು, because ಅಣ್ಣ ಸೆಲ್ಫಿ ತೊಗೊಂಡ್ರು, ಪಾಪ ಅವ್ರಿಗೇನೋ ಖುಷಿ ನಮ್ಮನ್ನು ನೋಡಿದ್ಮೇಲೆ. ಅವ್ರಿಗೆ ಇದೆಲ್ಲ ಇಷ್ಟ ಅಂತೆ, ವ್ಲಾಗ್ಸು, ಯೂಟ್ಯೂಬ್ಸು, ಅದು ಇದು. ಸೊ ಅದಕ್ಕೆ ಬನ್ನಿ ಸರ್ ಮನೆಗೆ ಟೀ ಕುಡ್ಕೊಂಡು ಹೋಗಿವಂತೆ ಅಂತ ಹೇಳಿದ್ರು. ಬನ್ನಿ, ಟೀ ಅಂದರೆ ಗೊತ್ತಲ್ಲ, ಮೊದಲೇ ನಾವು ದುಬೈಗೆ ಹೋಗ್ತೀನಿ ಬೈಕಲ್ಲಿ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಬೈಕ್ ರೈಡ್ ಹೋದಾಗ ಆಫ್ ರೋಡಿಂಗ್ ಇಲ್ಲ ಅಂದರೆ ಮಜಾನೇ ಇಲ್ಲ. ಅದಕ್ಕೆ ಅದೊಂದು ಆಗೋಗ್ಬಿಡ್ಲಿ.
ಅಂಡ್ ಈ ಬಿಸಿಲಿಗೂ ನನಗೂ ಹೇಳೋದ್ನಲ್ಲ ಅವಿನಾಭಾವ ಸಂಬಂಧ. ನಾನು ಯಾವ್ಯಾವತ್ತು ಲೈಕ್ ಲಾಗ್ ಮಾಡೋದಕ್ಕೆ ಹೋಗಿದ್ದೀನೋ ಎಲ್ಲ ದಿನಾನೂ ಬಿಸಿಲೇ, ಒಂದು ದಿನಾನೂ ಮಳೆ ಇಲ್ಲ. ಆ ಹಿಂದಿನ ದಿನ ಅಥವಾ ನೆಕ್ಸ್ಟ್ ಡೇ ಮಳೆ ಆಗುತ್ತಾ. ಫ್ಯೂಯಲ್ ಲೋ ಆಗಿದೆ, ಹಾಕಿಸ್ಬೇಕು. ನಮ್ಮ ಪಾಪಕ್ಕೆ ಬೆಳಗಿಂದ ಹೊಟ್ಟೆಗೇನೂ ಹಾಕ್ಸಿಲ್ಲ. ಇಲ್ಲಿ ಯಾವುದು ಬಂಕಿಲ್ಲ ಫೀಡ್ ಮಾಡ್ಸೋದಕ್ಕೆ. ಬನ್ನಿ ಮುಂದೆ ನೋಡುವ. ಗೈಸ್, ಏನಕ್ಕೆ ಸ್ಟಾಪ್ ಮಾಡಿದ್ದೀನಿ ಗೊತ್ತಾ? ಕಾಣ್ತಿದೆಯಲ್ಲ ವೇ, ಅಷ್ಟೊಂದು ಬಿಸಿಲಿದೆ ಆ್ಯಕ್ಚುಲಿ, ಬಟ್ ಈ ವೇಲಿ ಅದೇನು ಕಾಣ್ತಾನೇ ಇಲ್ಲ. ಆ ಸನ್ ರೇಸ್ ಪಾಸ್ ಆಗ್ತಾನೇ ಇಲ್ಲ, ಅಷ್ಟು ದೊಡ್ಡದಾಗಿ ಬೆಳೆದಿದೆ. ಲೈಕ್ ಇದನ್ನೆಲ್ಲ ಯಾರು ಬೆಳೆಸಿದ್ದು? ಒಂದಂತೂ ಶೋರ್, ಗೌರ್ಮೆಂಟ್ ಅಂತೂ ಅಲ್ಲ. ಯಾಕೆ ಇಂಥ ಸಾಹಸಕ್ಕೆಲ್ಲ ಕೈ ಹಾಕಲ್ಲ ಗೌರ್ಮೆಂಟು. ಏನು ನೀವು ಟೂ ಸೈಡ್ಸ್ ಏನು ನೋಡ್ತಿದ್ದೀವ, ಈ ಮರಗಳನ್ನ ಬೆಳೆಸಿದ್ದು the legend ಸಾಲು ಮರದ ತಿಮ್ಮಕ್ಕ. ಓಕೆ, ಅವ್ರನ್ನ ಒಂದು ಸೆಕೆಂಡ್ ನೆನಪು ಮಾಡ್ಕೊತ ಆ ವೇನ, ಆ ಜರ್ನಿನ ಸ್ಟಾರ್ಟ್ ಮಾಡ್ತೀನಿ ಬನ್ನಿ. ಆ್ಯಕ್ಚುಲಿ ಇಲ್ಲಿಂದ ಸ್ಟಾರ್ಟ್ ಆಗೋದು, ಇಲ್ಲಿಂದ ಒಂದು 4 ಕಿಲೋಮೀಟರ್ಸ್ ಇದೆಯಂತೆ. ಬನ್ನಿ ನೋಡೋಣ. ಗೈಸ್, ಇಂಥ ಒಂದು ಕೊಡುಗೆ ಕೊಟ್ಟಂಥ ಆ ಒಂದು ಲೆಜೆಂಡ್, ಆ ಮಹಾತಾಯಿಗೆ ನಮ್ಮದೊಂದು ಚಿಕ್ಕ ಕೊಡುಗೆ ಏನು ಗೊತ್ತಾ?
ಒಳ್ಳೆತನ ಗುರುತಾಗಲಿ, ಆ ಶಿಲೆಯೊಳಗೆ ಅಚ್ಚಾಗಲಿ.
ಇಷ್ಟೇ, ಇದಕ್ಕೆ ಮೇಲೆ ಏನೂ ಮಾಡೋದಕ್ಕಾಗಲ್ಲ.
ಓಹೋ ಓಹೋ, ಆ ಬಿಸಿಲು ಇದೆ ಅನ್ನೋ ಫೀಲು ಕೊಡ್ತಿಲ್ಲ ಗೈಸ್. ಲಿಟ್ರಲಿ ಒಂದು 2 ಕಿಲೋಮೀಟರ್ಸ್ ಆಯಿತು. Look at the way. ಓಹೋ ಹೋ, ಅಮೇಝಿಂಗ್. ಎಂಡ್ ಆಗ್ತಿಲ್ಲ ನನಗೆ, ನೋಡಿ ನೋಡಿ ಸುಸ್ತಾಗ್ತಿದೆ ಗೈಸ್. ಅಷ್ಟೊಂದು ಮರಗಳು, ಎಂಡ್ ಯಾವಾಗ ಆಗುತ್ತೋ ಅಂತ ವೆಯ್ಟ್ ಮಾಡ್ತಿದ್ದೀನಿ ಗೈಸ್. ತಲೆನ ಆ ಕಡೆ ಈ ಕಡೆ ಅಲ್ಲಾಡ್ಸೋದಿಕ್ಕೂ ಆಗ್ತಿಲ್ಲ, ಅಷ್ಟು ಅಟ್ರ್ಯಾಕ್ಟ್ ಮಾಡ್ತಿದೆ. ಇನ್ನೇನು ಇನ್ನೊಂದು ಸ್ವಲ್ಪ ಇದೆ ಅಷ್ಟೇನಾ. ಯಾವುದು ಕಣ್ಣೂರು ಗೇಟ್ ಇದೆಯಲ್ಲ, ಎಸ್, ಇಲ್ಲಿ ಕಣ್ಣೂರು ಗೇಟ್ ಅಂತ ಇದೆ. ಅಲ್ಲಿಂದ ಸ್ಟಾರ್ಟ್ ಆಗಿಬಿಟ್ಟು ಅಪ್ ಟು ಸೋಲೂರು ಅಂತ ಸಿಗುತ್ತೆ. ಕಣ್ಣೂರು, ಹುಲಿಕಲ್ ಆ್ಯಂಡ್ Kudur, ಕುದೂರಿಂದ ಸೋಲೂರು. ಗೈಸ್ ಫೈನಲಿ ಅಯ್ಯಪ್ಪ ಹಾಸನ ಹೈವೇಗೆ ಬಂದೆ. ಸೊ ಇಲ್ಲಿಂದ ಮನೆ ಕಡೆ ಪಯಣ. ಆ್ಯಂಡ್ ಎಷ್ಟು ಚೆನ್ನಾಗಿತ್ತಲ್ಲ ವೇ, ನಾನಂತೂ ಕಳೆದೋಗ್ಬಿಟ್ಟಿದ್ದೆ, ಯಾವುದೋ ಲೋಕದಲ್ಲಿದ್ದೆ ನಾನಂತೂ, ಕಂಪ್ಲೀಟ್ ಕಳೆದೋಗಿದ್ದೆ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಹೈವೇ ಒಂದು ಲೆವೆಲಿಗೆ ಸಖತ್ತಾಗಿದೆ. ತುಂಬ ದಿನ ಆಯಿತು ಹಾಸನ ಹೈವೇಗೆ ಹೋಗ್ದಲ್ಲ. ಅಯ್ಯಪ್ಪ ಗೈಸ್, ಸಮಯ 4 ಗಂಟೆ ಆಗಿದೆ ಆ್ಯಂಡ್ ಮನೆಗೆ ಬೇಗ ಹೋಗಬೇಕು. ಸೊ that's why ನೆಲಮಂಗ್ಲದಿಂದ nice road ತೊಗೊತೀನಿ. But nice ರೋಡಲ್ಲಿ ಏನು ಗೊತ್ತಾ ಗೈಸ್ ಸಮಸ್ಯೆ, ಅಮೌಂಟ್ ಪೇ ಮಾಡಬೇಕು ಒಂದು, ಆಮೇಲೆ ಅಲ್ಲೂ ಅಷ್ಟೇ, ಅಲ್ಲೂ ಟ್ರಾಫಿಕ್ ಜಾಮು. ಹೇಳ್ಕೊಳಕ್ಕಷ್ಟೇ ಎಲ್ಲೂ ಸಿಗ್ನಲ್ ಇಲ್ಲ ಅಂತ ಹೇಳ್ತಾರೆ.
ಏನಂತೀರಾ ಅಷ್ಟೇ.
ಅವನ ಅಜ್ಜಿ ಮಂತಲ್ಲಿ 15 ದಿನ ಕನ್ಸ್ಟ್ರಕ್ಷನ್ನು ಅದು ಇದು ಅಂತೇಳಿ ಎಲ್ಲ ಒನ್ ವೇ ಮಾಡ್ಕೊಂಡು ಅದನ್ನೂ ಹಾಳು ಮಾಡಿ ಇಟ್ಬಿಟ್ಟಿದ್ದಾರೆ. ಬನ್ನಿ, ಇನ್ನೇನು ಮಾಡೋಂಗಿಲ್ಲ, ಅಮೌಂಟ್ ಪೇ ಮಾಡಿಬಿಟ್ಟು ಹೋಗೋಣ. ನೆಲಮಂಗ್ಲ ಇವತ್ತು ಕಂಪ್ಲೀಟ್ಲಿ ಜಾಮ್. ಅಯ್ಯೋ ಅಯ್ಯೋ, ಇಲ್ಲೇ 20 ಮಿನಿಟ್ಸ್ ಆಯಿತು ಗೈಸ್, ಜಸ್ಟ್ ಒಂದು 500 ಮೀಟರ್ಸ್ ಕವರ್ ಮಾಡೋದಕ್ಕೆ. ಬಾಯಿಗೆ ಮಣ್ಣಾಕ. ಈ ಸಿಟಿ 100? ಮೊನ್ನೆ ಮೊನ್ನೆ 85 ಇತ್ತಲ್ರು ಗೈಸ್. ಆ ಕಡೆ ಮಳೆ ಆಗ್ತಿದೆ ಅಂತ, ಬನ್ನಿ ರೈನ್ ಜಾಕೆಟ್ ಹಾಕೋಣ ಗೈಸ್. ನೈಸ್ ರೋಡು ಅಷ್ಟೇ, ಸಿಕ್ಕಾಪಟ್ಟೆ ವೆಹಿಕಲ್ಸ್ ಇದೆ ಇವತ್ತು. ಆ್ಯಂಡ್ ಮಳೆ ಏನಕ್ಕೋ ಬರ್ತಿಲ್ಲಲ್ಲ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ ನೆನೆಯೋದಕ್ಕೆ, ಎಕ್ಸೈಟ್ಮೆಂಟ್. ಅದಕ್ಕೆ ಏನು ರೈನಿ ಜಾಕೆಟ್ ಮತ್ತು ಪ್ಯಾಂಟ್ ಹಾಕ್ಕೊಂಡಿದ್ದೀನಿ. ಎಕ್ಸೈಟ್ಮೆಂಟ್, ಮೇ ಬಿ ಮುಂದೆ ಮಳೆ ಆಗ್ತಿದೆ ಅಂತ. ಬನ್ನಿ ನೋಡುವ, ಅದು ಒಂದು ಇವತ್ತೇ ಆಗೋಗ್ಬಿಡ್ಲಿ. ಫೈನಲಿ ಮಳೆನೂ ಬಂತು. ಆ್ಯಂಡ್ ಫಸ್ಟ್ ಟೈಮು ಮಳೇಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಹಾಂ ಹಾಂ ಹಾಂ, ಅಮೇಝಿಂಗ್. ಆ್ಯಂಡ್ ಸಿಕ್ಕಾಪಟ್ಟೆ ವೆಹಿಕಲ್ಸ್ ಇದೆ. ಇನ್ನೊಂದು 10 ಕಿಲೋಮೀಟರ್ಸ್ ಇದೆ ಅಷ್ಟೇ ಎಲೆಕ್ಟ್ರಾನಿಕ್ ಸಿಟಿ. ಮಳೆ ಎಲ್ಲ ಸುನಾಮಿನೇ ಬಂದರೆ ಏನೂ ಆಗಲ್ಲ. ಏನಕ್ಕೆ ಕೇಳಿ, ಕಂಪ್ಲೀಟ್ಲಿ ಮುಚ್ಕೊಂಡಿದ್ದೀನಿ ರೈನಿ ಜಾಕೆಟ್ನ. ಅಯ್ಯೋ ಅಯ್ಯೋ, ವಿಸಿಬಿಲಿಟಿ ಕಡಿಮೆ ಆಯಿತು. ಓಕೆ, ಲೆನ್ಸ್ ಮೇಲೆ ನೀರು ಕೂತ್ಕೊಳುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅದೇನೋ ಖುಷಿ, ತುಂಬ ದಿನ ಆಯಿತು ಮಳೇಲಿ ನೆನೆದಲ್ಲ ಅಪ್ಪ, ಸಖತ್ ಖುಷಿ ಆಗ್ತಿದೆ. ಆ್ಯಂಡ್ ಟೈಮ್ 6 o'clock ಆಗಿದೆ. ಇನ್ನೊಂದು 20 ಮಿನಿಟ್ಸಲ್ಲಿ ಮನೆಗೆ ಹೋಗ್ತೀನಿ. ಬಟ್ ಇದೇ ಸಮಸ್ಯೆ, ವೆಹಿಕಲ್ಸ್ ತುಂಬ, ವಿಸಿಬಿಲಿಟಿ ಕಡಿಮೆ ಆಗ್ತಿದೆ ಪಾಪ. ಬಟ್ ನಾವು ನಿಲ್ಲಿಸೋ ನೆಸೆಸಿಟಿ ಇಲ್ಲ. ಜೈ ಆಂಜನೇಯ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಸುಮ್.
ನೋಡಿ, ಮಳೆ ಅನ್ನಲ್ಲ ಬಿಸಿಲನ್ನಲ್ಲ, ಹೋಗ್ತಾ ಇರ್ತೀನಿ. ಎಲ್ಲ ನಿಮಗಾಗಿನೇ ಗೈಸ್.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು.
ಮತ್ತೆ ಮಳೆಯಾಗಿದೆ, ಮತ್ತೆ ಮಳೆಯಾಗಿದೆ. ಅಪ್ಪ ಏನೂ ಕಾಣ್ತಿಲ್ಲ. ಫಸ್ಟು ಹೆಲ್ಮೆಟ್ ಚೇಂಜ್ ಮಾಡ್ಬೇಕು ಗೈಸ್. ಬಟ್ ಇವಾಗ ಮಳೆಗಾಲ ಬಂತಲ್ಲ, ಹೆಲ್ಮೆಟ್ನ ಚೇಂಜ್ ಮಾಡ್ಬೇಕು ಗೈಸ್. ಗಾಳಿನೂ ಅಷ್ಟೇ ಸಿಕ್ಕಾಪಟ್ಟೆ ಇದೆ, ಬೈಕ್ನೇ ತಳ್ತಾ ಇದೆ ಈ ಸೈಡು. ಲೆನ್ಸ್ ಮೇಲೆಲ್ಲ ಸಿಕ್ಕಾಪಟ್ಟೆ ನೀರು ತುಂಬಿಕೊಂಡಿದೆ. Completely visibility off. But ಏನಕ್ಕೆ ಹೋಗ್ತಾ ಇದ್ದೀನಿ ಅಂದರೆ ನಾನು 5 ಕಿಲೋಮೀಟರ್ ಇದೆ ಅಷ್ಟೇನಾ. ಓಹೋ ಹೋ ಹೋ, ಕಾಣ್ತಿಲ್ಲ ಕಾಣ್ತಿಲ್ಲ ಮುಂದೆ ಏನು.
ನೋಡಿ, ಅಪ್ ಟು ಮೊಣಕಾಲು ತನಕ ನೀರು ನಿಂತಿದೆ. ಅದು ಮೈನ್ ಹೈವೇಲಿ. ಲೆಕ್ಕ ಹಾಕಿ ಯಾವ ಮಟ್ಟಕ್ಕೆ ಡೆವಲಪ್ಮೆಂಟ್ ಮಾಡೋರು ಕಿತ್ತೋದು ನನ್ನ ಮಕ್ಕಳು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ. ಇಂಥ ದೇಶದ ಬಗ್ಗೆ ಕೆಟ್ಟದಾಗ ಮಾತಾಡ್ತೀಯ ನೀನು.
ಗೈಸ್, ಅಂತೂ ಇಂತೂ ಫೈನಲಿ ಮನೆಗೆ ಬಂದೆ. ಟೈಮ್ ಬಂದ್ಬಿಟ್ಟು 7 o'clock ಆಗಿದೆ. I hope ಈ ಎಪಿಸೋಡ್ ಆ್ಯಂಡ್ ಈ ವ್ಲಾಗ್ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Watch out guys, this is just a beginning. Okay, next ವ್ಲಾಗಲ್ಲಿ ಸಿಗೋಣ. Until then, keep watching Vinays Menia.